ಕರ್ನಾಟಕ ರಾಜ್ಯ ನೌಕರರ ಮಹಾ ಸಮ್ಮೇಳನ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಿಂದಲೂ ಸಹ ಬಹಳಷ್ಟು ಸರ್ಕಾರಿ ನೌಕರರು ಸಮ್ಮೇಳನದಲ್ಲಿ ಭಾಗಿಯಾಗಲು ಬಸ್ಗಳು ಹಾಗೂ ಕಾರುಗಳ ಮೂಲಕ ಬೆಂಗಳೂರಿಗೆ ತೆರಳಿ ಸಮ್ಮೇಳನದಲ್ಲಿ ಭಾಗಿಯಾಗಲಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಜನಾರ್ದನ್, ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿ ಅವರ ಸಮ್ಮೇಳನದ ಮೂಲ ಉದ್ದೇಶ ಸರ್ಕಾರದ ಗಮನ ಸೆಳೆದು ಏಳನೇ ವೇತನ ಜಾರಿಗೆ ತರುವಂತೆ ಮನವಿ ಹಾಗೂ ಹಳೆ ಪಿಂಚಣಿ ಯೋಜನೆ ಒತ್ತಾಯಿಸುತ್ತೇವೆ ಅಂತ ಹೇಳಿದರು. ನಂತರ ಮಾತನಾಡಿದ ಕಲಾಶಂಕರ್, ಬೆಂಗಳೂರಿನಲ್ಲಿ ನಡೆಯುತ್ತಿರುವ ಸಮ್ಮೇಳನದಲ್ಲಿ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಲಿದ್ದು, ಏಳನೇ ವೇತನ ಜಾರಿಗೆ ಒತ್ತಾಯಿಸಿ ಹಾಗೂ ಎನ್ಪಿಎಸ್ ಇಂದ ಓಪಿಎಸ್ ಜಾರಿ ಆಗುವಂತೆ ಒತ್ತಾಯಿಸುತ್ತೇವೆ ಅಂತ ಹೇಳಿದರು.
ನಮಸ್ಕಾರ. ಈ ದಿನ ಸರ್ಕಾರಿ ನೌಕರರ ಮಹಾಸಮ್ಮೇಳನವನ್ನು ಬೆಂಗಳೂರು ಅರಮನೆ ಮೈದಾನದಲ್ಲಿ ಹಮ್ಮಿಕೊಂಡಿದ್ದು, ರಾಜ್ಯದಾದ್ಯಂತ ಎಲ್ಲ ನೌಕರ ಬಾಂಧವರು ಆಗಮಿಸ್ತಾ ಇದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರಾದ ಷಡಾಕ್ಷರಿ ಅವರ ಮಾರ್ಗದರ್ಶನದಲ್ಲಿ ಸಮ್ಮೇಳನಕ್ಕೆ ನಮ್ಮ ತಾಲೂಕಿನಿಂದ ಹೆಚ್ಚಿನ ಜನ ಹೆಚ್ಚಿನ ಜನಸಂಖ್ಯೆ ನೌಕರ ಬಾಂಧವರು ಹೋಗ್ತಾ ಇದ್ದೀವಿ. ಸುಮಾರು ಆರು ಬಸ್ಗಳು ಇವಾಗ ಬಿಡ್ತಾ ಇದ್ದೀವಿ. ಈ ಸಮ್ಮೇಳನದಲ್ಲಿ ಪ್ರಮುಖವಾದ ಬೇಡಿಕೆಗಳೇನೆಂದರೆ, ಏಳನೇ ವೇತನ ಆಯೋಗ, ಎರಡನೇದು ಹಳೆ ಪಿಂಚಣಿ ಜಾರಿ ಮಾಡೋದು, ಮೂರನೇದು ಆರೋಗ್ಯ ಸಂಜೀವಿನಿ. ಈ ಬೇಡಿಕೆಗಳನ್ನ ಇಟ್ಕೊಂಡು ಈ ದಿನವೇ ನಮಗೆ ಸರ್ಕಾರ ಆದೇಶ ಮಾಡ್ತಾರೆ ಅಂತೇಳಿ ಆಸೆ ಇಟ್ಕೊಂಡು ನಾವು ಇಲ್ಲಿಂದ ಬಯಲ್ದೇ ಹೋಗ್ತಾ ಇದ್ದೀವಿ. ನಮ್ಮ ನೌಕರ ಬಾಂಧವರಿಗೆಲ್ಲರೂ ನನ್ನ ಹೃದಯಪೂರ್ವಕವಾದ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಶಿಕ್ಷಕರ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ಈ ವತಿಯಿಂದ ಏನಿವತ್ತು ಕರ್ನಾ ಬೆಂಗಳೂರು ಅರಮನೆ ಮೈದಾನದಲ್ಲಿ ಏಳನೇ ವೇತನ ಆಯೋಗದ ಜಾರಿಗಾಗಿ, ಎನ್ ಪಿ ಎಸ್ ಇಂದ ಒ ಪಿ ಎಸ್ಗಾಗಿ ಮತ್ತು ಜ್ಯೋತಿ ಸಂಜೀವಿನಿ ಯಥಾವತ್ ಜಾರಿಗಾಗಿ ಇಡೀ ಕರ್ನಾಟಕ ರಾಜ್ಯ ಪೂರ್ತಿ ನಮ್ಮೆಲ್ಲರ ಆಶಾಕಿರಣವಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರಿ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಿ ಎನ್ ಷಡಕ್ಷರಿ ಅವರು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಐದು ಲಕ್ಷ ಮೂವತ್ತೈದು ಸಾವಿರದ ನೌಕರರನ್ನು ಒಗ್ಗೂಡಿಸಿ ಮಹಾಸಮ್ಮೇಳನವನ್ನ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕರೆದು ಮಾಡಿಸ್ತಾ ಇದ್ದಾರೆ. ಅದಕ್ಕೆ ಶ್ರೀನಿವಾಸಪುರ ತಾಲೂಕಿನಿಂದ ನಾವೆಲ್ಲರೂ ಸೇರಿ ನಾಲ್ಕು ಬಸ್ಸುಗಳನ್ನು ಹೊರಟು ಸುಮಾರು ನೂರೈವತ್ತು ಕಾರುಗಳಿಂದ ಇಲ್ಲಿಂದ ಇವತ್ತು ಹೊರಡ್ತಾ ಇದ್ದೀವಿ. ಆತ್ಮೀಯರೇ, ಈ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ನಮ್ಮ ಎಲ್ಲಾ ಬೃಹತ್ ಆಗಿರ್ತಕ್ಕಂಥ ಈ ಸಂಘಟನೆಯಿಂದ ನಾವು ಕೇಳ್ಕೊಳ್ತಕ್ಕಂಥ ಇಷ್ಟೇ, ನಮ್ಮೆಲ್ಲರ ಒಂದು ಕೂಗು, ನಮ್ಮೆಲ್ಲರ ಒಂದು ಬೇಡಿಕೆ ಏಳನೇ ವೇತನ ಆಯೋಗ. ಎರಡನೆಯದು ಎನ್ ಪಿ ಎಸ್ ಇಂದ ಒ ಪಿ ಎಸ್ ಜಾರಿ ಆಗಬೇಕು. ಜ್ಯೋತಿ ಸಂಜೀವನಿ ಏನು ಈಗಾಗಲೇ ನೀವು ಆ ವರದಿಯಲ್ಲಿ ಏಳು ಆರನೇ ವೇತನ ಆಯೋಗದಲ್ಲಿ ನೀವು ಮಂಡಿಸಿದ್ರಿ, ಅದು ಏಳನೇ ವೇತನ ಆಯೋಗದಲ್ಲಿ ಜ್ಯೋತಿ ಸಂಜೀವನಿ ಕೂಡ ಯಥಾವತ್ತಾಗಿ ಜಾರಿಗೆ ಮಾಡಬೇಕಂತ ಹೇಳ್ಬಿಟ್ಟು ಬೃಹದಾಕಾರವಾಗಿರ್ತಕ್ಕಂಥ ಸಂಘಟನೆಯಿಂದ ಶ್ರೀನಿವಾಸಪುರದಿಂದ ಇವತ್ತು ಬೆಂಗಳೂರು ಅರಮನೆ ತೆರಳ್ತಾ ಇದೀವಿ. ಬೋಲೋ ಭಾರತ್ ಮಾತಾ ಕಿ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಸ- ಶಿಕ್ಷಕರ ಸಂಘಕ್ಕೆ.